ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಇವತ್ತಿನ ವಿಡಿಯೋ ಬಂದು ನರಗಳ ಒಂದು ಆರೋಗ್ಯ ಕೊಡ್ತಕ್ಕಂತಹ ಒಂದು ನ್ಯೂರೋ ಡ್ರಾಪ್ಸ್ ಅಂತ ಹೇಳ್ಬಿಟ್ಟು ಒಂದು ಪ್ರಾಡಕ್ಟು. ಇದು ಜಸ್ಟ್ ಐವತ್ತು ಎಮ್ ಎಲ್ ಇರುತ್ತೆ. ಇದನ್ನು ಹೇಗಪ್ಪ ಉಪಯೋಗಿಸೋದು ಅಂದರೆ, ರಾತ್ರಿ ಊಟ ಆದಮೇಲೆ ಒಂದು ನೂರು ಗ್ರಾಮ್ ಹಾಲು ಅಥವಾ ನೀರನ್ನು ಒಲೆ ಮೇಲೆ ಕುದಿಯೋಕ್ಕಿಟ್ಬಿಟ್ಟು, ಹಾಲು ಕುದಿಯುವಾಗ ಐದು ಡ್ರಾಪ್ಸ್ನ ಇದನ್ನು ಹಾಕಿ ಚೆನ್ನಾಗಿ ಕುದಿಸ್ಬಿಟ್ಟು ಪ್ಲೇಟ್ ಮುಟ್ ಮುಚ್ಚಿಬಿಟ್ಟು ಕೆಳಗಡೆ ಇಳಿಸ್ಬಿಟ್ಟು ಆರಿದ ಮೇಲೆ ಅದನ್ನು ಕುಡ್ಕೊಳ್ಳಿ. ಕುಡಿದು ಅರ್ಧ ಗಂಟೆ ಮಲಗಬೇಡಿ, ಆನಂತರ ಮಲಗ್ರಿ. ಇದನ್ನು ಉಪಯೋಗಿಸೋದ್ರಿಂದ ಏನಪ್ಪ ನಮಗೆ ಉಪಯೋಗಗಳು ಅಂತಂದರೆ, ನಮ್ಮ ನರಗಳನ್ನು ಶುದ್ಧ ಮಾಡುತ್ತೆ. ಅಂದರೆ ಬ್ಲಾಕೇಜಸ್ ಏನಾದರೂ ಇದ್ದರೆ, ಡೆತ್ ಸೆಲ್ಸ್ ಇದ್ದರೆ ಅದನ್ನು ರಿಮೂವ್ ಮಾಡಿ ಆಚೆಗಾಕುತ್ತೆ. ಆಗ ನಮಗೆ ರಕ್ತ ಸಂಚಾರ ಸೂಪರಾಗುತ್ತೆ. ಈಗ ರಕ್ತ ಪ ರಕ್ತ ಪರಿಚಲನೆ ಅನ್ನೋದು ಏನಿದೆ ಅದೇ ತುಂಬ ಇಂಪಾರ್ಟೆಂಟ್ ನಮಗೆ. ಈಗ ಬ್ಲಾಕೇಜಸ್ಸಿಂದನೇ ಸ್ಟ್ರೋಕ್ ಆಗೋದು ಮತ್ತು ಹಾರ್ಟ್ ಅಟ್ಯಾಕ್ ಆಗೋದು ಈ ಥರ. ಇವತ್ತು ಏನು ವೆರಿಕೋಸ್ ವೆಯ್ನ್ಸ್ ಇರ್ಬೋದು, ಅದು ಸಹ ಬ್ಲಾಕೇಜಸ್ಸಿಂದ ಕೆಟ್ಟ ಕಲ್ಮಶ ಅಲ್ಲಿ ಕೂತ್ಕೊಂಡು ಅಲ್ಲಿ ಆಗತಕ್ಕಂಥದ್ದು, ಅದನ್ನೆಲ್ಲ ರಿಮೂವ್ ಮಾಡಿ ಇದು ಹೆಲ್ತಿಯಾಗಿ ರಕ್ತ ಸಂಚಾರ ಆಗಂಗೆ ಮಾಡಿಕೊಡ್ತಕ್ಕಂಥ ಒಂದು ಅದ್ಭುತ ಡಿವೈನ್ ಪ್ರಾಡಕ್ಟು. ಈ ಮತ್ತು ಇದು ನಮಗೆ ಶಕ್ತಿ ತುಂಬುತ್ತೆ, ದೇಹಕ್ಕೆ ಬಲ ಕೊಡುತ್ತೆ. ಏನು ಸುಸ್ತು ಇರುತ್ತಲ್ಲ ಅಂಥ ವ್ಯಕ್ತಿಗಳು ಇದನ್ನು ಉಪಯೋಗಿಸಿದಾಗ ಸುಸ್ತು ಹೋಗುತ್ತೆ, ಎನರ್ಜಿ ಜಾಸ್ತಿ ಮಾಡಿಕೊಡುತ್ತೆ. ಮತ್ತು ನಿದ್ರೆ ಪ್ರಾಬ್ಲಮ್ ಇರೋರು ಇದನ್ನು ಉಪಯೋಗಿಸೋದ್ರಿಂದ ನಿದ್ರೆಯೂ ಸಹ ಚೆನ್ನಾಗಾಗಂಗೆ ಮಾಡಿಕೊಡುತ್ತೆ. ಇಂಥ ಒಂದು ಅದ್ಭುತ ಪ್ರಾಡಕ್ಟು ನಮ್ಮ ಕೈಗೆ ಸಿಕ್ಕಿದೆ. ನಾನು ಉಪಯೋಗಿಸಿ ಇದರ ಅನುಕೂಲನ ಪಡ್ಕೊಂಡಿದ್ದೀನಿ. ನಿಜವಾಗ್ಲೂ ಇವತ್ತು ನಾನು ಈ ಒಂದು ವಿಡಿಯೋ ಮಾಡಿ ಕೊಡಬೇಕು ಅಂತಂದರೆ ನನ್ನಲ್ಲಿ ಅಷ್ಟು ಎನರ್ಜಿ ತುಂಬಿ ಈ ಒಂದು ಪ್ರಾಡಕ್ಟನ್ನ ಉಪಯೋಗಿಸೋದ್ರಿಂದನೇ ಇವತ್ತು ನಾನು ಬದುಕಿದ್ದೀನಿ ಅಂತ ಹೇಳ್ಬೋದು. ಅಂಥ ಅದ್ಭುತ ಪ್ರಾಡಕ್ಟು ನಮಗೆ ಸಿಕ್ಕಿದೆ. ಎಲ್ಲರೂ ದಯಮಾಡಿ ಉಪಯೋಗಿಸಿ. ಇದರ ಬೆಲೆ ಬಂದು ಕೇವಲ ಎರಡು ಸಾವಿರದ ಎಂಟುನೂರು ರೂಪಾಯಿಗಳಾಗುತ್ತೆ. ಒಬ್ಬರಿಗೆ ಒಂದು ಡಬ್ಬ ಸಾಕಾಗುತ್ತೆ. ಇದನ್ನು ಬೇಕು ಅಂತಂದರೆ ನನಗೆ ಕಾಲ್ ಮಾಡಿ, ನಿಮ್ಮ ಅಡ್ರೆಸ್ ಕೊಟ್ಟರೆ ಕೊರಿಯರ್ ಸಹ ಮಾಡ್ಬೋದು. ಎಲ್ಲ ವ್ಯವಸ್ಥೆ ಇದೆ. ನನಗೆ ಕಾಲ್ ಮಾಡಿ ನಿಮ್ಮ ಆರೋಗ್ಯವನ್ನು ಉಳಿಸ್ಕೊಳ್ಳಿ. ಯಾಕೆಂದರೆ ಆರೋಗ್ಯ ನಮ್ಮ ಆರೋಗ್ಯ ನಮ್ಮ ಕೈಲೇ ಇರೋದು. ಮುಂಚೆನೇ ನಾವು ಕಾಯಿಲೆ ಬರೋಕ್ಕೆ ಮುಂಚೆನೇ ಈ ಥರ ಪ್ರಾಡಕ್ಟ್ಗಳನ್ನ ಉಪಯೋಗಿಸ್ಬಿಟ್ರೆ ಯಾವುದೇ ಕಾಯಿಲೆಗಳಿಗೆ ನಾವು ತುತ್ತಾಗಲ್ಲ. I C ಯುಗೆ ಹೋಗೋದು ತಪ್ಪುತ್ತೆ. ಅಂದರೆ ನಾನು ಹೇಳೋದೇನಂತಂದರೆ, ಆಕ್ಸಿಡೆಂಟ್ ಆದಮೇಲೆ ಹೆಲ್ಮೆಟ್ ಹಾಕ್ಕೋತೀರಾ ಅಥವಾ ಮುಂಚೆನೇ ಹೆಲ್ಮೆಟ್ ಹಾಕ್ಕೊಂಡು ಗಾಡಿ ಓಡಿಸ್ತೀರಾ? ಅಂದರೆ ಮುನ್ನೆಚ್ಚರಿಕೆ ಕ್ರಮ ವಹಿಸ್ರಿ. ನಿಮ್ಮ ಆರೋಗ್ಯನ ನೀವು ಚೆನ್ನಾಗಿ ಕಾಪಾಡ್ಕೊಳ್ಳಿ. ಯಾಕೆಂತಂದರೆ ಆರೋಗ್ಯವೇ ಭಾಗ್ಯ, ಆರೋಗ್ಯವೇ ಸಂಪತ್ತು ಅಂತ ಹಿರಿಯರು ಹೇಳ್ತಾರೆ. ಅದು ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಯಾಕೆ ಅಂತಂದರೆ ಇವತ್ತು ಒಂದು ಜನರಲ್ಲಾಗಿ ಒಂದು ಜ್ವರ ಬಂದು ಆಸ್ಪತ್ರೆಗೆ ಹೋದ್ರೂ ಆ ಟೆಸ್ಟು ಈ ಟೆಸ್ಟು ಅದು ಇದು ಅಂತ ಬರೋದು ಒಂದು ಲಕ್ಷ ಕಮ್ಮಿ ಬಿಲ್ ಮಾಡೋದಿಲ್ಲ, ಅಷ್ಟು ಒಂದು ಇದಾಗಿದೆ. ಈ ಥರ ಪ್ರಾಡಕ್ಟ್ಗಳನ್ನ ಉಪಯೋಗಿಸೋದ್ರಿಂದ ನಮಗೆ ನರಗಳು ಬ್ಲಾಕೇಜಸ್ಸು ಆಗೋದಿಲ್ಲ. ಅದ್ಭುತ ಪ್ರಾಡಕ್ಟ್ ಸಿಕ್ಕಿದೆ. ನಮ್ಮ ಕರ್ನಾಟಕದ ಜನತೆ ಎಲ್ಲರೂ ಉಪಯೋಗಿಸ್ಕೊಳ್ಳಿ, ಆನಂದವಾಗಿರಿ, ನೆಮ್ಮದಿಯಾಗಿರಿ. ಯಾಕೆಂದರೆ ಆರೋಗ್ಯ ಇದ್ದರೆ ಆನಂದ ನೆಮ್ಮದಿ ಆಟೋಮೆಟಿಕ್ ಬರುತ್ತೆ ಅನ್ನೋ ಒಂದು ವಿಚಾರ ನಮಗೆ ತಿಳಿದಿದೆ. ಯಾಕೆಂದರೆ ನಾವೆಲ್ಲ ಆಲ್ರೆಡಿ I C ಯುಗೆ ಹೋಗಿ ಬಂದಂಥ ವ್ಯಕ್ತಿಗಳಾಗಿರೋದ್ರಿಂದ ನಾನೇ ಕಷ್ಟ ಅನುಭವಿಸೋದ್ರಿಂದ, ಆರೋಗ್ಯಕ್ಕೆ ಕಳ್ಕೊಂಡಿರೋದ್ರಿಂದ ದುಡ್ಡುಗಳನ್ನ ಈಗ ನಾನು ಬೇರೆಯವರು ಆ ಸ್ಥಿತಿಗೆ ಹೋಗಬಾರ್ದು, ಮುನ್ನೆಚ್ಚರಿಕೆ ವಹಿಸಿ ಅಂತ ಹೇಳ್ಬಿಟ್ಟು ಈ ಒಂದು RightWay Health International Private Limited ಕಂಪನಿಯ ಪ್ರಾಡಕ್ಟ್ಸ್ಗಳು ಅಷ್ಟು ಅದ್ಭುತ, ಎಲ್ಲ ಸಿದ್ಧ ಔಷಧ, ಸಾವಿರಾರು ವರ್ಷದ ಇತಿಹಾಸ ಇರ್ತಕ್ಕಂಥ ಸು ಅದ್ಭುತ. ಅಂದರೆ ನಿಜವಾಗ್ಲೂ ಹೇಳಬೇಕು ಅಂತಂದರೆ ಸಂಜೀವಿನಿ ಅಂತಂದರೂ ಏನು ತಪ್ಪಾಗೋದಿಲ್ಲ. ಅಂಥ ಒಂದು ಪ್ರಾಡಕ್ಟ್ ನಮಗೆಲ್ಲ ಸಿಕ್ಕಿದೆ, ತುಂಬ ಕಮ್ಮಿ ಬೆಲೆಗೆ ಸಿಗ್ತಾಯಿದೆ. ಇದನ್ನು ಉಪಯೋಗಿಸ್ಕೊಂಡು ನಮ್ಮ ಆರೋಗ್ಯನ ನಾವು ಕಾಪಾಡ್ಕೊಳ್ಳೋಣ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತೀನಿ. ಮುಗ್ಸೋಕ್ಕೆ ಮುಂಚೆ ಹೇಳೋದೇನಾದ್ರು, ಇದು ಯಾವುದು ಸೈಡ್ ಎಫೆಕ್ಟ್ಸ್ ಆಗಲ್ಲ, ಸೇಫ್ ಝೋನ್, ಸುರಕ್ಷಿತ ವಲಯ ಅಂತ ಹೇಳ್ಬೋದು. ಸುರಕ್ಷಿತ ಪ್ರಾಡಕ್ಟ್ಗಳು ಎಲ್ಲ ಸಪ್ಲಿಮೆಂಟ್ ರೂಪದಲ್ಲಿ ಕೊಡ್ತಾರೆ, ಎಲ್ಲ ಗಿಡಮೂಲಿಕೆಗಳು. ದಯಮಾಡಿ ಎಲ್ಲ ಉಪಯೋಗಿಸ್ರಿ, ಆರೋಗ್ಯನ ನೆಮ್ಮದಿನ ಪಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ಈ ಒಂದು ವಿಡಿಯೋನ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ಮತ್ತು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಸಹ ಮಾಡ್ಕೊಳ್ಳಿ. ನಿಮ್ಮ ಪ್ರೀತಿ ಪಾತ್ರರಿಗೆ ಈ ಒಂದು ವಿಡಿಯೋನ ಕಳಿಸ್ಕೊಡಿ, ಅವ್ರಿಗೂ ಆರೋಗ್ಯ ಕೊಡಿ. ಸರ್ವೇ ಜನ ಸುಖಿನೋ ಭವಂತು. ನಮಸ್ಕಾರ.